ಫುಲ್ ಲೈಟಿಂಗ್, ಬೇಕಾದಂಗೆ ತಿರುಗಾಡ್ಬೋದು ಜನ.
ಇದು ಈ
ಸ್ವಲ್ಪ ಹಿಡಿ ಹಿಂಗೆ, ಹಂಗೆ ಮುಂದೆ ಹಿಡಿ ಹಿಂಗೆ. ಲೈವ್ ಬಂದಿಲ್ಲ ಯಾರು. ನಮಸ್ಕಾರ ವೀಕ್ಷಕ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಶೇಖ್, ಜನತಾ ಪರಿವಾರ ಸಮಿತಿ ಸಂಘಟನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಮಾಡುವ ಶಿರಸಾಷ್ಟಾಂಗ ನಮಸ್ಕಾರಗಳು. ಈ ಒಂದು ಲೈವ್ ಬಂದಿರುವ ಉದ್ದೇಶ, ಇಂಡಿ ತಾಲೂಕಿನಲ್ಲಿ ಇಂಡಿ ರೈಲು ನಿಲ್ದಾಣದಲ್ಲಿ ಒಂದು ಓವರ್ ಬ್ರಿಡ್ಜ್ ಇದೆ. ಸಾಕಷ್ಟು ತೊಂದರೆ ಒಳಪಟ್ಟಿತ್ತು, ಬಹಳ ಕತ್ತಲೆಯಾಗಿತ್ತು ವಾತಾವರಣ.
ಬಹಳ ಕತ್ತಲೆಯಾಗಿತ್ತು ವಾತಾವರಣ. ಈಗ ದೀಪಾಲಂಕಾರ ಮಾಡಿ ಈ ಒಂದು ರಸ್ತೆಗೆ, ಓವರ್ ಬ್ರಿಡ್ಜ್ಗೆ ಬೆಳಕು ನೀಡುವುದರ ಮೂಲಕ ಕತ್ತಲೆಯನ್ನು ನೀಗಿಸಿರುವ ಮಾನ್ಯ ಗೌರವಾನ್ವಿತ ಇಂಡಿ ಶಾಸಕರಾಗಿರ್ತಕ್ಕಂತಹ ಯಶವಂತರಾಯ ಗೌಡರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಈಗ ನಾನು ಅದರದೊಂದು ಲೈವನ್ನು ಕೊಡ್ತಾ ಇದ್ದೀನಿ, ನೋಡ್ಬೋದು. ಈ ರೀತಿ ದೀಪಾಲಂಕಾರ ಪೂರ್ತಿಯಾಗಿ ಓವರ್ ಬ್ರಿಡ್ಜ್ಗೆ ಕೊಟ್ಟಿದ್ದಾರೆ, ನೋಡ್ಬೋದು. ಸೊ ಇನ್ನೊಂದು ವಿಶೇಷ, ಈ ಲೈವ್ನಲ್ಲೇ ಒಂದು ಜಲಕನ್ನು ತೋರಿಸ್ತಾ ಇದ್ದೀನಿ. ನಾನೀಗ ಹೊರಡ್ತಾ ಇದ್ದೀನಿ. ಓವರ್ ಬ್ರಿಡ್ಜ್ ಇರ್ತಕ್ಕಂತಹ ಇಲ್ಲಿ ಬಹಳಷ್ಟು ಕತ್ತಲೆ ಇತ್ತು. ರಾತ್ರಿ ನಡೆದಾಡಬೇಕಾದಂಥ ಸಂದರ್ಭದಲ್ಲಿ ಬಹಳಷ್ಟು ಜನರಿಗೆ ತೊಂದರೆ ಆಗ್ತಾ ಇತ್ತು. ಆ ಕಡೆನೂ ರೋಡ್ ಇದೆ, ಆ ಕಡೆ ಒಂದು ರೋಡ್ ಇದೆ, ಬ್ರಿಡ್ಜ್ ಈ ಕಡೆ ಒಂದು ರೋಡ್ ಇದೆ, ಬ್ರಿಡ್ಜು ಈ ಕಡೆ ಒಂದು ರೋಡ್ ಇದೆ, ಬ್ರಿಡ್ಜ್ ಈ ಕಡೆ ಒಂದು ರೋಡ್ ಇದೆ, ಬ್ರಿಡ್ಜ್ ಆ ಕಡೆ ಒಂದು ರೋಡ್ ಇದೆ. ಇಲ್ಲಿ ನಡೆದಾಡಬೇಕಾದ್ರೆ ಇಲ್ಲಿ ಕಾಣಿಸ್ತಾ ಇದೆ, ನಿಮಗೆ ತೋರಿಸ್ತೀನಿ ರೋಡು. ನೋಡ್ರಿ, ರೋಡ್ ಹೇಗಿದೆಯಲ್ಲ, ಇದು ಸುಮಾರು ಒಂದು ಒಂದು ಒಂದೂವರೆ ಕಿಲೋಮೀಟರ್ಗಳಷ್ಟು ರೋಡ್ ಇದೆ. ಒಂದು ಒಂದೂವರೆ ಕಿಲೋಮೀಟರ್ಗಳ ರೋಡ್ಗಳಲ್ಲಿ ಜನ ಅಲ್ದಾಡಬೇಕಾದ್ರೆ ಬಹಳ ಕತ್ತಲೆ ಆಗಿತ್ತು, ಬಹಳನೇ ಕತ್ತಲೆ ಆಗಿತ್ತು. ಈ ಶುಭ ಸಂದರ್ಭದಲ್ಲಿ ಇವತ್ತು ಮಾನ್ಯ ಶ್ರೀ ಯಶವಂತರಾಯ ಗೌಡ್ ಪಾಟೀಲ್ರು, ಮಾನ್ಯ ಜನಪ್ರಿಯ ಶಾಸಕರು ಇಂಡಿ, ಇವರು ಈಗ ಚಾಲನೆ ಕೊಟ್ಟು ಈ ಒಂದು ಕತ್ತಲೆಯ ಒಂದು ರೋಡಿಗೆ ಬೆಳಕನ್ನು ನೀಡಿರ್ತಕ್ಕಂತಹ ಒಂದು ಸರ್ವಶ್ರೇಷ್ಠ ಕೆಲಸವನ್ನು ಮಾಡಿರ್ತಕ್ಕಂಥ ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಈ ಮೂಲಕ ನಾನು ಸಲ್ಲಿಸುತ್ತೇನೆ. ಈ ರೀತಿ ಶಾಸಕರುಗಳು ಅಭಿವೃದ್ಧಿಯ ಕೆಲಸಕ್ಕೆ ಮುಂದಾದರೆ ಖಂಡಿತವಾಗ್ಲೂ ನಮ್ಮ ಸದಾ ಬೆಂಬಲ ಇದ್ದೇ ಇರುತ್ತದೆ. ಪ್ರೀತಿಯಿಂದ ನಾವು ಅವರನ್ನು ಅಪ್ಪಿಕೊಳ್ಳುತ್ತೇವೆ ಅನ್ನುವ ಸುದರ್ಶನದ ಅವತರಣಿಕೆಯ ಸ್ಮರಣಿಕೆಯ ನುಡಿ ನಮನಗಳನ್ನು ಸಲ್ಲಿಸುವುದರ ಮೂಲಕ ಈಗ ನೋಡಿ, ನಾನು ಲೈವ್ ಹೋಗ್ತಾ ಇದ್ದೀನಿ. ಈಗ ಬ್ರಿಡ್ಜ್ ಓವರ್ ಬ್ರಿಡ್ಜ್ ಮೇಲೆ ಹೋಗ್ತಾ ಇದ್ದೀನಿ. Just wait and see. ಈಗ ನಾನು ಹೋಗ್ತಕ್ಕಂಥ ಸಂದರ್ಭದಲ್ಲಿ ನನ್ನ ಮನೆಯಿಂದ ಒಂದು ಸುಮಾರು ಒಂದು ಎರಡುನೂರು ಫೀಟ್ದಲ್ಲಿ ಒಂದು ಗೌರ್ಮೆಂಟ್ ಬೋರ್ವೆಲ್ಲನ್ನು ಕೊರೆಸಲಾಗಿದೆ. ಈ ಒಂದು ಇಂಡಿ ರೈಲು ನಿಲ್ದಾಣ ಈಗ ಚಿಕ್ಕಬೇನೂರು ಗ್ರಾಮ ಪಂಚಾಯತಿಗೆ ಒಳಪಡುತ್ತೆ. ಚಿಕ್ಕಬೇನೂರು ಗ್ರಾಮ ಪಂಚಾಯತಿಗೆ ಒಳಪಡುತ್ತೆ. ಇಲ್ಲಿರ್ತಕ್ಕಂಥ ಪಿ ಡಿ ಒ ಮಂಜುನಾಥ್ ಡೊಳ್ಳಿನ್ ಅಂತ ಆ ಸಾಹೇಬರು ಏನು ಹೇಳಿದರು ಎಮ್ಮೆ ಚರ್ಮ ಆ ಮನುಷ್ಯಂದು. ಸೊ ಯಾವ ರೀತಿ ನಾನು ಅವ್ರ ಮೇಲೆ ಆ್ಯಕ್ಷನ್ ತಗೋಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಇಲ್ಲ, ಇಲ್ಲಿ ತೋರಿಸ್ತೀನಿ ನೋಡಿ, ಈಗ ಖಂಡಿತವಾಗ್ಲೂ ಆ್ಯಕ್ಷನ್ ತಗೊಳ್ತೀನಿ.
ಸ್ವಲ್ಪ ಅವರು ಹುಷಾರಾಗಿರಲಿ ಪಾಪ, ಸ್ವಲ್ಪ ಹುಷಾರಾಗಿರಲಿ. ಇಲ್ಲಿ ನೋಡಿ, ಇಲ್ಲಿ ಬೋರ್ವೆಲ್ ಇದೆ. ಇದು ಇಲ್ಲಿ ಎಲ್ಲ ಜನ ಬೋರ್ವೆಲ್ ನೀರು ಕುಡಿಯಲ್ಲ. ಯಾಕಂತಂದರೆ ಬೋರ್ವೆಲ್ ನೀರಿನಲ್ಲಿ ಫ್ಲೋರಿಡ್ ಅಂಶ ಜಾಸ್ತಿ ಇರೋದ್ರಿಂದ ಯಾರೂ ಕುಡಿಯಲ್ಲ. ಸೊ ಹೀಗಾಗಿ ಫಿಲ್ಟರ್ ನೀರನ್ನೇ ಬಳಸ್ತಾರೆ, ಫಿಲ್ಟರ್ ನೀರನ್ನೇ ಬಳಸ್ತಾರೆ. ಸೊ ಇಲ್ಲಿ ಒಂದು ಬೋರ್ವೆಲ್ಲನ್ನು ಕೊರೆಸಲಾಗಿದೆ. ಈ ಬೋರ್ವೆಲ್ನ ಮೂಲಕ ಇಲ್ಲಿರ್ತಕ್ಕಂತಹ ಒಂದು ಸುಮಾರು ಇಪ್ಪತ್ತರಿಂದ ಮೂವತ್ತು ಕುಟುಂಬಗಳಿಗೆ, ಬಡತನದ ಬಡತನದಲ್ಲಿರೋ ಕುಟುಂಬಗಳಿಗೆ ಅವರಿಗೆ ನೀರು ಸರಬರಾಜು ಎಂಟು ದಿನಕ್ಕೊಮ್ಮೆ ಅದು ಆಗ್ತಾ ಇರುತ್ತೆ. ಎಂಟು ದಿನಕ್ಕೊಮ್ಮೆ, ಐದು ದಿನಕ್ಕೊಮ್ಮೆ ಸರಬರಾಜು ಮಾಡ್ತಾರೆ. ಆದರೆ ಸಾಕಾಗಲ್ಲ, ದಿನಾಲೂ ನೀರು ಬೇಕೇ ಆಗುತ್ತೆ. ಸೊ ಈ ಒಂದು ಬೋರ್ವೆಲ್ ಯಾವ ಪರಿಸ್ಥಿತಿಯಲ್ಲಿದೆ ನೋಡಿ ನೋಡಿ ಇದು ಎಷ್ಟೆಲ್ಲ ಹೊಲಸಿದೆ. ಹಾಂ, ವಾಟರ್ ಮ್ಯಾನನ್ನು ನೇಮಕ ಮಾಡಿದ್ದಾರೆ. ವಾಟರ್ ಮ್ಯಾನ್ ನೇಮಕ ಮಾಡಿದರು ಇದು ನೋಡಿರಿ ಯಾವ ರೀತಿ ಇದೆ ಇದೆ ನೋಡಿ ನೋಡಿರಿ ಯಾವ ರೀತಿ ಇದೆ ನೋಡಿರಿ. ಸುತ್ತವೆಲ್ಲ ಬೋರ್ವೆಲ್ ಸುತ್ತ ಬೋರ್ವೆಲ್ ಸುತ್ತ ಯಾವ ರೀತಿ ನೀರು ತಗೊಂಡು ಹೋಗಬೇಕು ಬೋರ್ವೆಲ್ನವರು ಯೋಚನೆ ಮಾಡಿ ನೋಡಿ. ಈ ರೀತಿ ಈ ರೀತಿಯಾಗಿದೆ. ಇಲ್ಲಿ ಎಲ್ಲಿ ಕೊಡಗಳು ಇಡ್ತೀರಿ ನೋಡ್ರಿ ನೋಡ್ರಿ ಇಲ್ಲಿ ಇಲ್ಲಿ ನೋಡ್ರಿ, ಫುಲ್ಲು ಫುಲ್ಲು ನೋಡ್ರಿ, ನೀವೇ ನೋಡ್ರಿ. ಇದು ಚಿಕ್ಕಬೇನೂರು ಗ್ರಾಮ ಪಂಚಾಯತಿ ಪಿ ಡಿ ಒನ ಅವಾಂತರ ಇದೆ ನೋಡ್ರಿ ಹೇಗಿದೆ ಇದು, ಇದೆಲ್ಲ ಹೇಗಿದೆ ನೋಡ್ರಿ ನೋಡ್ರಿ ಇಷ್ಟೆಲ್ಲ ಹುಲ್ಲು ಬೆಳ್ಕೊಂಡ್ಬಿಟ್ಟಿದೆ. ಅಲ್ಲಿ ಮುಂದೆ ಕಂಟಿ ಇದೆ, ಕಾಣಿಸ್ತಾ ಇರ್ಬೋದು ನಿಮಗೆ. ಒಂದು ಸುಮಾರು ಒಂದೆರಡು ಹೆಜ್ಜೆಯಲ್ಲಿ ಕಂಟಿಗಳು ಬೆಳ್ಕೊಂಡಿದೆ. ಸೊ ಈ ರೀತಿ ಬೋರ್ವೆಲ್ ಇದೆ. ಈ ವ್ಯವಸ್ಥೆ ಸುಮಾರು ಮೂರು ತಿಂಗಳಿನಿಂದ ಸತತವಾಗಿ ನಾವು ನೋಡ್ತಾನೆ ಬಂದಿದ್ದೀವಿ. ಸೊ ಸಾಕಷ್ಟು ನನಗೆ ಎಲೆಕ್ಷನ್ಗಳ ಒಂದು ಇದರಲ್ಲಿ ತೊಡಗಿಕೊಂಡಿರೋದ್ರಿಂದ ಇದರ ಬಗ್ಗೆ ನಾವು ಗಮನ ಹರಿಸಿರಲಿಲ್ಲ. ಸೊ ನಾನು ಒಂದು ವರ್ಷದ ಹಿಂದೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಇದ್ರದ್ದೊಂದು ಕಂಪ್ಲೇಂಟನ್ನು ರೈಸ್ ಮಾಡಿದ್ವಿ ನಾವು. ನೋಡಿ ಆತ್ಮೀಯ ವೀಕ್ಷಕ ಬಂಧುಗಳೇ, ಇದು ಇಲ್ಲಿರ್ತಕ್ಕಂಥ ಇದು ಇಲ್ಲಿ ಬೋರ್ವೆಲ್ ಕನೆಕ್ಷನ್ ಕೂಡ ಇದೆ. ಇಲ್ಲಿ ಇಲ್ಲಿ ಬೋರ್ವೆಲ್ ಕನೆಕ್ಷನ್ ಕೂಡ ಇದೆ, ಅದು ಮುಚ್ಚೋಗಿದೆ ಬೋರ್ವೆಲ್ ಕನೆಕ್ಷನ್. ಅದರ ಮಧ್ಯೆನೇ ಒಂದು ಟಿ ಸಿಯನ್ನು ಅಳವಡಿಸಲಾಗಿದೆ. ಅದರ ಮಗ್ಗಲಿಕ್ಕೆ ಬೋರ್ಡ್ ಕೂಡ, ಈ ಒಂದು ವಾಟರ್ದು ಬೋರ್ಡ್ ಕೂಡ ಅಳವಡಿಸಲಾಗಿದೆ. ಸೊ ಈ ರೀತಿ ಇರ್ತಕ್ಕಂಥ ಅವಾಂತರ ಇಲ್ಲಿ ಈ ಜನರಿಗೆ ಏನು ಬಳಕೆ ಆಗ್ತಾ ಇತ್ತು ಆ ನೀರು ಇದು ಆಗ್ತಾ ಇಲ್ಲ. ಈಗ ನೀರೇ ಸಿಗ್ತಾ ಇಲ್ಲ ಆ ಬೋರ್ನಿಂದ, ಏನಾಗಿದೆಯೋ ಗೊತ್ತಿಲ್ಲ. ಅದನ್ನು ದಯವಿಟ್ಟು ನಮ್ಮ ಜನಪ್ರಿಯ ಶಾಸಕರು ಗಮನ ಹರಿಸಿ ಸೊ ದಯವಿಟ್ಟು ಅದಕ್ಕೊಂದು ಮುಕ್ತಿ ಕೊಡಬೇಕು ಎಂದು ನಾನು ಈ ಮೂಲಕ ಕಳಕಳಿಯ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಈಗ ಇನ್ನೊಂದು ಅದರ ಜೊತೆಗೆ ಸಂತೋಷಕರ ವಿಚಾರ ಅಂತಂದರೆ ಈ ಒಂದು ಓವರ್ ಬ್ರಿಡ್ಜ್ಗೆ ಏನು ದೀಪಾಲಂಕಾರ ಕೊಟ್ಟಿದ್ದಾರೆ. ಸಾಕಷ್ಟು ಇಲ್ಲಿರ್ತಕ್ಕಂಥ ನಾಗರಿಕರಿಗೆ ಭಾಳ ತೊಂದರೆ ಆಗಿತ್ತು ನಡೆದಾಡಬೇಕಾದ್ರೆ. ಸೊ ಇದು ಒಂದು ವಿಶೇಷವಾಗಿರ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಓವರ್ ಬ್ರಿಡ್ಜ್ ಮೇಲೆ ಕೊಡ್ತಾ ಇದ್ದೀನಿ ನೋಡಿ, ಚೆನ್ನಾಗಿ ಮಾಡಿದ್ದಾರೆ. ನಾನೀಗ ಬ್ರಿಡ್ಜ್ ಮೇಲೆ ಹೋಗ್ತಾ ಇದ್ದೀನಿ. ಇನ್ನೇನು ಸ್ವಲ್ಪ ಒಂದು ನಾಲ್ಕು ಹೆಜ್ಜೆಗಳು ಇನ್ನೂ ಸಾಗಬೇಕು. ಆತ್ಮೀಯ ವೀಕ್ಷಕರೇ, ಒಟ್ಟಾರೆಯಾಗಿ ನಾವು ಭೂಮಿ ಮೇಲೆ ಬಂದಿದ್ದೀವಿ ಅಂತಂದರೆ ಎಷ್ಟು ದಿನ ಬದುಕಿರ್ತೀವಿ ಅನ್ನೋದು ನಮ್ಗೆ ಗೊತ್ತಿಲ್ಲ. ಆದರೆ ಇರೋವರೆಗೆ ಒಂದು ಒಳ್ಳೆಯ ಕೆಲಸಗಳನ್ನು ಮಾಡೋಣ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸೋದ್ರ ಮೇರೆಗೆ ದಯವಿಟ್ಟು ನಾಗರಿಕ ಬಂಧುಗಳಿಗೆ ತೊಂದರೆ ಆಗದಂತಹ ನಿಟ್ಟಿನಲ್ಲಿ ಸರ್ಕಾರ ಎಚ್ಚೆತ್ಕೊಂಡು ಕ್ರಮ ವಹಿಸ್ತಾ ಇರೋದು ಶ್ಲಾಘನೀಯ. ನಿಜವಾಗ್ಲೂ ಇಂಡಿ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನಲ್ಲಿ ಹಲವು ಅಭಿವೃದ್ಧಿ ಪರ ಕಾರ್ಯಗಳಾಗ್ತಾ ಇವೆ, ಖಂಡಿತವಾಗ್ಲೂ ಆಗ್ತಾ ಇದೆ, ಅಲ್ಲಗಳೆಯುವಂತಿಲ್ಲ. ಈಗ ಕೆಲವೊಂದಿಷ್ಟು ರೋಡ್ಗಳು ಹದಗೆಟ್ಟಿತ್ತು, ರೋಡ್ಗಳನ್ನು ಈಗ ಆಲ್ರೆಡಿ ಕಂಪ್ಲೀಟಾಗಿ ರಿಪೇರಿ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ. ಯಾವುದೇ ಒಂದು ಅಭಿವೃದ್ಧಿಗೆ ನಾವು ಇದು ಮಾಡಬೇಕಪ್ಪ ಅಂತಂದರೆ ಟೈಮ್ ಕೊಡಲೇಬೇಕಾಗತ್ತೆ. ಈಗ ನಾನು ಬ್ರಿಡ್ಜ್ ಮೇಲೆ ಬರ್ತಾ ಇದ್ದೀನಿ. ಇದು ಬ್ರಿಡ್ಜ್ನ ಆವರಣ. ಇದು ಬ್ರಿಡ್ಜ್ನ ಆವರಣ ಕಾಣಿಸ್ತಾ ಇರ್ಬೋದು ನಿಮಗೆ. ಚೆನ್ನಾಗಿ ದೀಪಾಲಂಕಾರ ಮಾಡಿದ್ದಾರೆ. ಇವತ್ತೇ ಉದ್ಘಾಟನೆ ಆಗಿದೆ. Thank you ಮಾನ್ಯ ಗೌರವಾನ್ವಿತ ಜನಪ್ರಿಯ ಶಾಸಕರು ಯಶವಂತರಾಯ್ ಗೌಡ ಪಾಟೀಲ್ಜಿ ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಇಲ್ಲಿರ್ತಕ್ಕಂಥ ಒಂದು ಕತ್ತಲೆಗೆ ಬೆಳಕನ್ನು ನೀಡಿರುವ ತಮಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುವುದರ ಮೂಲಕ ಅಣ್ಣ ಆರಾಮ ಈ ರೀತಿ ಒಂದು ಒಳ್ಳೆಯ ರೀತಿಯಲ್ಲಿ ವಾತಾವರಣವನ್ನು ರೂಪಿಸಿದ್ದಾರೆ ಯಶವಂತರಾಯ್. ಸೊ ನೋಡ್ರಿ, ಈ ಹೊರಗಡೆ ಈಚೆ ಈ ಬಾಜು ರೋಡ್ ಇದೆ, ಕತ್ತಲೆ ಇತ್ತು, ಫುಲ್ ಕತ್ತಲೆ ಇತ್ತು. ಈ ಬಾಜು ರೋಡ್ ಫುಲ್ ಕತ್ತಲೆ ಇತ್ತು. ಎಲ್ಲಿವರೆಗೆ ಅಂದರೆ ಸುಮಾರು ನೋಡಿ ಕಾಣಿಸ್ತಾ ಇದೆ ನಿಮ್ಗೆ ಅಲ್ಲಿ ಸುಮಾರು ಒಂದು ಒಂದೂವರೆ ಕಿಲೋಮೀಟ್ರ್ ರೋಡ್ ಇದೆ, ಸುಮಾರು ಒಂದು ಒಂದೂವರೆ ಕಿಲೋಮೀಟ್ರ್ ರೋಡ್ ಇದೆ, ಅಲ್ಲಿವರೆಗೂ ಬೆಳಕನ್ನು ನೀಡಿದ್ದಾರೆ. ಸೊ ಇದು ಆ ಈ ಬ್ರಿಡ್ಜಿಂದ ಆ ಕಡೆ ಹೋಗ್ಬೇಕಾದ್ರೆ ಸುಮಾರು ಒಂದು ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ. ಒಂದು ಕಿಲೋಮೀಟ್ರ್ ಅಂತೂ ಸರಳವಾಗಿ ಆಗೇ ಆಗುತ್ತೆ. ಸೊ ಈ ಒಂದು ಕಿಲೋಮೀಟ್ರು ನಾವು ನಡ್ಕೊಂಡು ಹೋಗ್ಬೇಕಂದ್ರೆ ಆಗಲ್ಲ. ಅಂದರೆ ಈ ಕಡೆಯಿಂದ ಆ ಕಡೆ ಹೋಗಬೇಕು, ನಿಮಗೆ ತೋರಿಸ್ಬೇಕು ಅಂತಂದರೆ ನಾನೀಗ ಪಾದಯಾತ್ರೆ ಮಾಡಬೇಕಾಗತ್ತೆ, ಇರಲಿ. ಸೊ ನಿಮಗೆ ಗೊತ್ತಿರೋ ಹಾಗೆ ದಯವಿಟ್ಟು ಧನ್ಯವಾದಗಳನ್ನು ತಿಳಿಸೋಕ್ಕೆ ಇಷ್ಟಪಡ್ತೀನಿ ಮಾನ್ಯ ಜನಪ್ರಿಯ ಶಾಸಕರು ಯಶವಂತರಾಯಗೌಡ ಪಾಟೀಲ್ಜಿ ಅವರಿಗೆ. ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ ನೋಡಿ. ಈ ರೀತಿಯಾಗಿ ಅದಕ್ಕೆ ಬೋರ್ಡ್ ಕನೆಕ್ಷನ್ಗಳನ್ನಾಗಲಿ ಬಹಳ ಚೆನ್ನಾಗಿ ಮಾಡಿದ್ದಾರೆ, ಭಾಳ ಚೆನ್ನಾಗಿ ಮಾಡಿದ್ದಾರೆ. Thank you, thank you, thank you ಶಾಸಕರಿಗೆ. ಇಲ್ಲಿರ್ತಕ್ಕಂಥ ಬಹಳಷ್ಟು ಜನರುಗಳಿಗೆ ಕತ್ತಲೆ ಇರ್ತಕ್ಕಂಥ ಅನುಭವ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಲೈಟಿಂಗ್ಸ್ ಎಲ್ಲ ಸೂಪರ್. ಸುಮಾರು ಇದು ಒಂದು ಕಿಲೋಮೀಟರ್ವರೆಗೂ ಇದೆ ಇದು ಈ ಲೈಟಿಂಗ್ ವ್ಯವಸ್ಥೆ. ಹಿಂಡಿ ರೈಲು ನಿಲ್ದಾಣ ಪ್ರಾರಂಭದ ಬ್ರಿಡ್ಜ್ನಿಂದ ಕೊನೆಯವರೆಗೂ ಒಂದು ಸುಮಾರು ಒಂದು ಕಿಲೋಮೀಟರ್ವರೆಗೂ ಸುದೀರ್ಘವಾಗಿ ಈ ಒಂದು ವಿದ್ಯುತ್ ದೀಪಗಳನ್ನು ಅಳವಡಿಸಿದ್ದಾರೆ. ಚೆನ್ನಾಗಿ ಮಾಡಿದ್ದಾರೆ. ಶಾಸಕರಿಗೆ ಹೃದಯ ತುಂಬಿ ಅಭಿಮಾನದ ಒಂದು ನುಡಿ ನಮನಗಳನ್ನು ಸಲ್ಲಿಸುತ್ತೆ. ಚೆನ್ನಾಗಿ ಮಾಡಿದ್ದಾರೆ ಶಾಸಕರು, ಅಭಿವೃದ್ಧಿ ಕಾರ್ಯಗಳು ಮಾಡ್ತಾ ಇದ್ದಾರೆ. ಅಭಿವೃದ್ಧಿ ಕಾರ್ಯ ಕೈಗೊಳ್ಳಬೇಕಾದ್ರೂ ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತೆ. ಯಾಕಂತಂದರೆ ಐದು ಗ್ಯಾರಂಟಿಗಳ ಜೊತೆಗೆ ಇಡೀ ಅಖಂಡ ಕರ್ನಾಟಕದ ಅಭಿವೃದ್ಧಿಯನ್ನು ಕೂಡ ಮಾಡಬೇಕಾಗಿರ್ತಕ್ಕಂತಹ ಒಂದು ಜವಾಬ್ದಾರಿ ಕರ್ನಾಟಕ ಸರ್ಕಾರದ ಮೇಲಿರೋದ್ರಿಂದ ಸಿದ್ದರಾಮಯ್ಯ ಸಾಹೇಬರ ಒಂದು ಸರ್ಕಾರ ಬಹು ನಿರೀಕ್ಷಿತ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಇರಲಿ, ಬಟ್ ಇಲ್ಲಿ ಪಕ್ಷಾತೀತವಾಗಿ ಮಾತಾಡೋಣ. ಪಕ್ಷವನ್ನು ಯಾವುದೇ ಪಕ್ಷ ಇದ್ದರೂ ಕೂಡ ತಮ್ಮ ಸಾಮಾಜಿಕ ಕಳಕಳಿ ಮತ್ತು ಜವಾಬ್ದಾರಿಯನ್ನು ಹೊಂದುವುದರ ಮೂಲಕ ಸಮರ್ಥ ಸಾಧನೆಯನ್ನು ತೋರಿಸ್ತಾ ಇದ್ದಾರಲ್ಲ, ಅದಕ್ಕೆ ನಾವು ಮೆಚ್ಚಿಕೊಳ್ಳೇಬೇಕು. ಅದ್ಭುತವಾದಂತಹ ಲೈಟಿಂಗ್ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಇಲ್ಲಿರ್ತಕ್ಕಂಥ ಎಲ್ಲ ನಾಗರಿಕ ಬಂಧುಗಳಿಗೆ ಅಥವಾ ಹಳ್ಳಿಗಳಿಂದ ಬರ್ತಕ್ಕಂಥ ನಾಗರಿಕ ಬಂಧುಗಳಿಗೆ ಎಲ್ರಿಗೂ ಅನುಕೂಲವಾಗುವಂಥ ರೀತಿಯಲ್ಲಿ. ಕತ್ತಲೆ, ಬಹಳಷ್ಟು ಕತ್ತಲೆ ಇತ್ತು ಇಲ್ಲಿ, ನಡೆದಾಡಬೇಕು ಅಂತಂದರೆ ಭಾಳನೇ ಸಮಸ್ಯೆ ಇತ್ತು. ಸೊ ಇದಕ್ಕೊಂದು ಶಾಶ್ವತ ಪರಿಹಾರ ಕೊಟ್ಟರು. ಈಗ ನಾವು ಧನ್ಯವಾದಗಳನ್ನು ಹೇಳಲೇಬೇಕು.
ಸಂತು ಇರತ್ತು ಸಂತು ಏನು ಯಾಕ್ರಿ ಫೋನ್ ಹಚ್ಚನ ಸಂತು ಹೊತ್ತು ಯಾಕ ಬಂದು?
ಯಾ ಯಾಕ್ರಿ? ಅಲ್ರಿ, ಇದು ಲೈವ್ನಾಗಿದ್ದೇನಾ?
ಹ್ಞೂ ಹ್ಞೂ
ಎಸ್ ಎಚ್ ಅಂತ ಒಂದದ ರೀ.
ಸರ್ ಹುಲ್ಲೂರು ಸಂತು ಗೊತ್ತಾಗಲ್ಲ.
ಎಸ್ ಹೂಗಾರ ಇಲ್ರಿ.
ಅವೆಲ್ಲ ಇಲ್ಲ ಸಂತು ಹೆಸರು ಹುಲ್ಲೂರು ಸಂತು.
ತಮ್ರಿ ನೀವು ಏನು ಮಾಡೀರಿ? ಶಸ ಹುಲ್ಲೂರ್ ಅಂತ ಮಾಡೀರಿ.
ನನಗೇನು ಬಡುತ್ತೆ ಸಂತೋಷ ಸಂತೋಷ ಐತಿಲ್ಲ.
ಇಲ್ರಿ, ಇದ್ರಾಗ ಹುಡ್ಕ್ಲಾತೀನಿ ರೀ. ಸಂತೋಷ್ ಅಂತ ಒಂದೇ ಅದ ನೋಡ್ರಿ.
ಹ್ಞೂ ಅದೇ ಆಯ್ತು.
ಅದೇ ರೀ.
ಹ್ಞೂ.
ಇದು ನಮ್ಮ ಪ್ರೀತಿಯ ಟಾಮಿ, ಟಾಮಿ ಬರ ಇಲ್ಲಿ. ಎಸ್ ವೀಕ್ಷಕ ಬಂಧುಗಳೇ, ಸೊ ಇಲ್ಲಿಯವರೆಗೂ ಲೈವಲ್ಲಿ ಬಂದು ಪಾಲ್ಗೊಂಡು ಪ್ರೋತ್ಸಾಹಿಸಿ ತಾವೆಲ್ಲ ಏನು ನಿರಂತರವಾಗಿ ಲೈವ್ಗೆ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದೀರಿ, ತಮಗೆ ಹೃದಯಪೂರ್ವಕ ಅಭಿನಂದನೆಗಳು. ಚೆನ್ನಾಗಿ ಮಾಡಿದ್ದಾರೆ ದೀಪಾಲಂಕಾರ. ಸುಮಾರು ಒಂದು ಕಿಲೋಮೀಟರ್ಗಳಷ್ಟು ದೀಪಾಲಂಕಾರ ಮಾಡಿದ್ದಾರೆ. ಇದು ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಇಂಡಿ ರೈಲು ನಿಲ್ದಾಣ ಇದೆ. ಸುದೀರ್ಘವಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ದೀಪಾಲಂಕಾರ ಮಾಡಿದ್ದಾರೆ. ಸುದೀರ್ಘವಾಗಿ ನೋಡಿ ಕಾಣಿಸ್ತಾ ಇರ್ಬೋದು ನಿಮಗೆ. ಸುದೀರ್ಘವಾಗಿ ಒಂದು ಕಿಲೋಮೀಟ್ರ್, ಈ ಕಡೆ ಒಂದು ಅರ್ಧ ಕಿಲೋಮೀಟ್ರ್ ಆಗುತ್ತೆ, ಆ ಕಡೆ ಒಂದು ಅರ್ಧ ಕಿಲೋಮೀಟ್ರ್ ಆಗುತ್ತೆ. ಮಾಡಿದ್ದಾರೆ ಚೆನ್ನಾಗಿ ದೀಪಾಲಂಕಾರ. ಇವತ್ತೇ ಉದ್ಘಾಟನೆ ಆಯಿತು.
ಇದರ ಬ್ರಿಡ್ಜ್ ಮುಂದ್ಗಡೆನೇ ಇರ್ತಕ್ಕಂಥ ನನ್ನ ಆಫೀಸು, ನನ್ನ ಮನೆ. ಈಗ ನಾನು ಬ್ರಿಡ್ಜ್ ಬ್ರಿಡ್ಜ್ ಮುಂದೆ ಇರುವ ನನ್ನ ಆಫೀಸನ್ನು ಎಂಟ್ರಿ ಮಾಡ್ತೀನಿ. ನಿಮಗೆ ಕಾಣಿಸ್ತಿರ್ಬೋದು, ಇದು ನನ್ನ party office, National Apni Party, National Apni Party office. ಇದು ನನ್ನ ಪ್ರೀತಿಯ ಟಾಮಿ. ಇದು ನನ್ನ ಮನೆ ಮುಂದೆ ಇರ್ತಕ್ಕಂಥ ಆವರಣ. ಇದು ಪಾರ್ಟಿ ಆಫೀಸು. Thank you ಎಲ್ಲರೂ ಲೈವಲ್ಲಿ ಪಾಲ್ಗೊಂಡು ಡೈರೆಕ್ಟಾಗಿ ನಿಮಗೆ ಲೈವ್ ಮೂಲಕ ನಾನು ಇಲ್ಲಿಯ ವಾತಾವರಣವನ್ನು ತೋರಿಸಿದ್ದೇನೆ. ದೀಪಾಲಂಕಾರವನ್ನು ಚೆನ್ನಾಗಿ ಮಾಡಿದ್ದಾರೆ, ಕತ್ತಲೆಯನ್ನು ಹೋಗಲಾಡಿಸಿ ಬೆಳಕನ್ನು ಕೊಟ್ಟಿದ್ದಾರೆ. ಧನ್ಯವಾದಗಳು. ಮತ್ತೆ ಮಗದೊಮ್ಮೆ ಶಾಸಕರಿಗೆ, ಹಿಂಡಿ ತಾಲೂಕಿನ ಜನಪ್ರಿಯ ಶಾಸಕ ಶಾಸಕರಾದ ಯಶವಂತರಾಯಗೌಡ ಪಾಟೀಲ್ಜಿ ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಹೀಗೆ ಅವರ ಅಭಿವೃದ್ಧಿಯ ಕಾರ್ಯ ಮುಂದುವರಿಯಲಿ, ಹೀಗೆ ಅವರ ಅಭಿವೃದ್ಧಿಯ ಸಾಂಕೇತಿಕವಾಗಿ ಅವರ ಅಭಿವೃದ್ಧಿ ಹೀಗೆ ಸಾಧನೆಗೈಯುತ್ತಾ ಮುಂದೆ ಸಾಗಲಿ ಎಂದು ಈ ಮೂಲಕ ಆ ತಾಯಿ ಚಾಮುಂಡೇಶ್ವರಿಯಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ, ಅವರಿಗೆ ಆಯುರಾರೋಗ್ಯ, ಸಂತೋಷ, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಎಂದು ಈ ಮೂಲಕ ನಾನು ಪ್ರಾರ್ಥಿಸಿಕೊಳ್ಳುತ್ತಾ, ಜನಪ್ರಿಯ ಶಾಸಕರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುವುದರ ಮೂಲಕ ನಾನು ಈ ಲೈವ್ಗೆ ವಿರಾಮ ಕೋರುತ್ತೇನೆ. Thank you. ಇಷ್ಟೊತ್ತು ಲೈವ್ನಲ್ಲಿ ಪಾಲ್ಗೊಂಡು ತಾವೆಲ್ಲ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಕ ಆಶೀರ್ವದಿಸಿದ್ದಕ್ಕಾಗಿ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಹೀಗೆ ಶಾಂತಿ ಧೂತ ಫಿರೋಜ್ ಯೂಟ್ಯೂಬ್ ಲೈವ್ ಚಾನಲ್ಗೆ ನಿಮ್ಮ ಒಂದು ಶ್ರೀರಕ್ಷೆ, ಬೆಂಬಲ, ಆಶೀರ್ವಾದ ಹೀಗೆ ಸದಾ ಇರಲಿ ಎಂದು ಪ್ರಾರ್ಥಿಸಿಕೊಳ್ಳುತ್ತಾ, ಬಾ ಒಳಗೆ ಬಾ, ಒಳಗೆ ಬಾ, ಅಲ್ಲೇ ಅಲ್ಲೇ ಕೂತ್ಕೋತೀಯಾ?
ಒಳಗೆ ಬಾರೋ, ಒಳಗೆ ಬಾ, ಬರಲ್ಲ ಕೂತ್ಕೊಳ್ಳಿ. ಮತ್ತೆ ಬಂದವ್ರಿಗೆಲ್ಲ ಬೊಗಳ್ಬೇಡ, ಕಡಿಬೇಡ, ಹಾಂ, ಮಾಡಬಾರ್ದಂಗೆ. ಓಕೆ ಸ್ನೇಹಿತರೆ, ಧನ್ಯವಾದಗಳು. ನನ್ನ ಮನೆ ಆಫ್ ಮುಂದೆ ಒಂದು ತುಳಸಿ ಪೂಜೆ ಕೂಡ ಆಗುತ್ತೆ. ಓಕೆ, thank you ಸ್ನೇಹಿತರೆ. ನಿಮ್ಮೆಲ್ಲ ಪ್ರೀತಿ ಪ್ರೀತಿ ಸ್ನೇಹಕ್ಕೆ ಹೃದಯ ತುಂಬಿ ನುಡಿ ನಮನಗಳನ್ನು ಸಲ್ಲಿಸುತ್ತಾ, ಇದು ನೋಡ್ರಿ ನನ್ನ ಮುದ್ದಿನ ಬೆಕ್ಕು ಪುಟ್ಟು ಅಂತ. ಪುಟ್ಟು ಪುಟ್ಟು ಲೈವಲ್ಲಿ ಬರ್ತಿದ್ಯಾ? ಬಾರ ಇಲ್ಲಿ ಮಗನೇ, ಮಲ್ಕೊಳ್ಳೋದೇ ಮಾಡು ಬರೀ. ಹಾಂ, ಮಲ್ಕೊಳ್ಳೋದೇ ಮಾಡು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಹಾಯ್ ಹೇಳಲ್ಲ ಎಲ್ರಿಗೂ. ಹಾಯ್ ಹೇಳು, ಹಾಯ್ ಹೇಳು, ಹಾಯ್ ಹೇಳು, ಎಲ್ರಿಗೂ ಹಾಯ್ ಹೇಳು. ಹಾಯ್, ಅಲ್ಲಿ ಅಲ್ಲಿ hi hi, thank you, thank you. ಅಲ್ಲಿ ಕೂತಿದ್ದಾರೆ ಗುಂಡ. ಹಾಂ, ಅಲ್ಲಿ ಕೂತಿದ್ದಾನಲ್ಲ ಗುಂಡನ, ಅಲ್ಲಿ ಕೂತಿದ್ದಾನಲ್ಲ. ಹಾಂ, ಹೋಗೋಣ ಪುಟ್ಟು, ಹೋಗೋಣ. ಓಕೆ, thank you ಸ್ನೇಹಿತರೆ. ತಮ್ಮೆಲ್ಲರಿಗೂ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈ ಲೈವ್ಗೆ ವಿರಾಮ ಕೋರುತ್ತೇನೆ. ಧನ್ಯವಾದಗಳು.